Uttara Kannada ಜಿಲ್ಲೆಯ ankola ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿಸಿರುವ ಗ್ರೀನ್ಫೀಲ್ಡ್ ವಾಣಿಜ್ಯ ಬಂದರು ವಿರೋಧಿ ಹೋರಾಟ ತೀವ್ರಗೊಂಡಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಕೂಡ ಇವತ್ತಿನ ಈ ಭಾಗದ ಅಂದರೆ ಕೇಣಿ, ಬಾವಿಕೆರೆ ಸೇರಿದಂತೆ ಬೇರೆ ಬೇರೆ ಗ್ರಾಮಗಳ ಮೀನುಗಾರರು ಕೂಡ ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಅರಬ್ಬಿ ಸಮುದ್ರದ ಕಡೆ ತೋರಿಸ್ತಾ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇವತ್ತು ನೂರಾರು ಯಾಂತ್ರಿಕ ದೋಣಿಗಳ ಮೂಲಕ ಇವತ್ತು ಈ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಕಳೆದ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಸಂಬಂಧಪಟ್ಟ ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಇಲ್ಲಿ ಆಳ ಸಮುದ್ರದಲ್ಲಿ survey ಕಾರ್ಯ ನಡೀತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಸುಮಾರು ನಾಲ್ಕು ಸಾವಿರದ ಒಂದೂರ ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರು ನಿರ್ಮಾಣಕ್ಕಾಗಿ ಯೋಜನೆ ರೂಪಿಸಲಾಗಿದೆ. ಇದನ್ನ ವಿರೋಧಿಸಿ ಕಳೆದ ಹಲವು ದಿನಗಳಿಂದ ಈ ಭಾಗದ ಮೀನುಗಾರರು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಸಂಬಂಧಪಟ್ಟ ಕಂಪನಿ survey ಕಾರ್ಯವನ್ನು ಮುಂದುವರಿಸಿದ್ರಿಂದ ಇಲ್ಲಿನ ನಾಗರಿಕರ ಒಂದು ಅಸಮಾಧಾನ, ಆಕ್ರೋಶ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇವತ್ತು ಕೂಡ ಬಾವಿಕೇರಿ ಪಂಚಾಯತ್ ವ್ಯಾಪ್ತಿಯ ಕಡಲ ತೀರದಲ್ಲಿ ಸೇರಿದಂಥ ನೂರಾರು ನಾಗರಿಕರು ಕೂಡ ಸೇರಿದ್ದಾರೆ. ನೂರಾರು ದೋಣಿಗಳು, ಯಾಂತ್ರಿಕ ನಾಡ ದೋಣಿಗಳಾಗಿರ್ಬೋದು ಅಥವಾ ಯಾಂತ್ರಿಕ ದೋಣಿಗಳು, ಎಲ್ಲ ದೋಣಿಗಳು ಕೂಡ ಸೇರಿದೆ. ದೋಣಿಗಳಲ್ಲಿ ತಮ್ಮ ತಮ್ಮ ದೋಣಿಗಳನ್ನು ತಂದು ಇವತ್ತು ಈ ಒಂದು ಜೆ ಎಸ್ ಡಬ್ಲ್ಯೂ ಕಂಪನಿಯವರು ನಡೆಸ್ತಿರುವ survey ಕಾರ್ಯಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಕಡಲ ತೀರದಲ್ಲೂ ಗಮನಿಸಬಹುದು, ಕಡಲ ತೀರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ನಾಗರಿಕರು ಕೂಡ ಸೇರಿರುವ ದೃಶ್ಯ ನೀವು ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಯಾವುದೇ ಕಾರಣದಿಂದಲೂ ಮೀನುಗಾರಿಕೆಗೆ ಅಪಾಯವಾಗಿರುವಂಥ, ಮೀನುಗಾರಿಕೆಗೆ ನಾ ಮೀನುಗಾರಿಕೆಗೆ ತೊಂದರೆ ಉಂಟು ಮಾಡುವಂಥ ಯೋಜನೆಗಳು ಬೇಡ ಎಂಬ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ಪ್ರತಿಭಟನೆ ಸಂಬಂಧಪಟ್ಟ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಏನು ಉತ್ತರವನ್ನು ನೀಡ್ತಾರೆ ಎಂಬುದನ್ನು ಕಾದುನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಖಂಡರನ್ನೇ ಮಾತಾಡ್ಸ್ತೇನೆ. ಸರ್, ಈಗ ಇವತ್ತು ಅದೇ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಸರ್, ಹೇಳಿ ಸರ್, ಇವತ್ತಿನ ಉದ್ದೇಶ ಏನು ಸರ್, ಪ್ರತಿಭಟನೆ ಉದ್ದೇಶ?
ಇಷ್ಟು ದಿನ ನಾವು ಪಾದಯಾತ್ರೆ ಮೂಲಕ ತಹಸೀಲ್ದಾರಿಗೆ ಮನವಿ ಕೊಟ್ಟಿದ್ದೇವೆ, ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೇವೆ, ಯಾವುದೇ ರೀತಿ ಕ್ರಮ ಆಗಿಲ್ಲ. ಅದರ ನಂತರ ಮತ್ತು ಸಮುದ್ರದಲ್ಲಿ ನಾವು ಆತ್ಮಹತ್ಯೆಗೂ ಪ್ರಯತ್ನ ಮಾಡಿದ್ದೇವೆ, ಅದನ್ನು ಪೊಲೀಸರಿಂದ ತಡೆಸಿದ್ರಿ ನೀವು. ಈ ರೀತಿ ಮಾಡೋದ್ರಿಂದ ನಮ್ಮ survey ಕಾರ್ಯವನ್ನು ನೀವು ಯಥಾವತ್ತಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ದಯವಿಟ್ಟು ಇಂಥದ್ದನ್ನು ಮಾಡಬಾರ್ದು ಅಂಥೇಳಿ ನಾವೀಗ ಸಾಂಕೇತಿಕವಾಗಿ ಎಲ್ಲ ದೋಣಿಯವರು ಅಂಕ ಉತ್ತರ ಕನ್ನಡದ ಅಂದರೆ ಕಾರ್ ankola ದಿಂದ ಕಾರವಾರ ತನಕ ದೋಣಿಯವರಾಗಲಿ, ಬೋಟಿಯವರಾಗಲಿ, ಇಷ್ಟು ಮಹಿಳೆಯರಾಗಲಿ ಎಲ್ಲ ಸೇರಿದ್ದೇವೆ. ನಮ್ಮ ಈ ಇದನ್ನಾದರೂ ನೀವು ಗಮನಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದರೂ ಮನವಿ ಮಾಡಿಕೊಂಡು ಈ survey ಕಾರ್ಯ ನಿಲ್ಲಿಸಬೇಕು, ಈ ಬಂದರಿಲ್ಲ ತೊಲಗಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ಎಷ್ಟು ಯಾಂತ್ರಿಕ ದೋಣಿಗಳಿದೆ, ಎಷ್ಟು ಯಾವ ಭಾಗದ ಯಾವ್ಯಾವ ಭಾಗದ ಮೀನುಗಾರರಿದ್ದಾರೆ, ಮತ್ತೆ ಏನು ಸರ್ ನಮ್ಮ ಹೋರಾಟ ಮುಂದೆ ಆಗಿರುತ್ತೆ?
ಸರ್, ಈಗ ಬೆಳಂ ಈಗ ಕಾರು ankola ತಾಲೂಕಿನ ಮಂಜುಗುಣಿಯಿಂದ ಹಾರವಾಡದವರೆಗೆ ನಮ್ಮ ಯಾಂತ್ರಿಕ ದೋಣಿಗಳು ಮತ್ತು ಪಾತಿ ದೋಣಿಗಳು ಬಂದು ಬಂದಿದ್ದಾವೆ ಈ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ. ಅದ್ರ ಜೊತೆಗೆ ಬೆಲೆಕೆರೆಯ ಯಾಂತ್ರಿಕ ಬೋಟುಗಳು ಕೂಡ ಬಂದಿದ್ದಾವೆ ಮತ್ತು ಅದ್ರ ಜೊತೆಗೆ ಇಲ್ಲಿ ಮುದುಗ ಮತ್ತು ಕಾರವಾರದಿಂದನೂ ಬಂದಿದ್ದಾವೆ. ಹಾಗಾಗಿ ಇಲ್ಲೆಲ್ಲ ಬಂದಿರೋದು ಒಂದು ಸುಮಾರು ಒಂದು ಮುನ್ನೂರ ಐವತ್ತು ಬೋಟುಗಳು, ಯಾಂತ್ರಿಕ ಬೋಟುಗಳು ಇಲ್ಲಿ protest ಮಾಡಲಿಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಈ ಒಂದು ಬೋಟಿ ಯಾಕೆ ಬಂದಿದ್ದಾವೆ ಅಂತ ಹೇಳಿದ್ರೆ, ಅಲ್ಲಿ ಜೆ ಎಸ್ ಡಬ್ಲ್ಯೂ ಕಂಪ್ನಿಯ ಏನು ಜೆ ಎಸ್ ಡಬ್ಲ್ಯೂ ಕಂಪ್ನಿಯ ಏನು survey ಕಾರ್ಯ ನಡೀತಾ ಉಂಟು, ಆ survey ಕಾರ್ಯವನ್ನು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಹೋದಂಥದ್ದು ಬೋಟ್ ಬೋಟು ನಾವು ಪಾದಯಾತ್ರೆ ಮೂಲಕ ಮನವಿ ಕೊಟ್ಟಾಗ ತಹಸೀಲ್ದಾರರಿಗೂ ಡಿ ಸಿ ಅವರಿಗೂ ಅದನ್ನು ಹತ್ತೊಂಬತ್ತನೇ ತಾರೀಕಿಗೆ ತೆರವು ಮಾಡಿದ್ದು. ಅದರ ನಂತರ ಫೆಬ್ರವರಿ ಒಂದಕ್ಕೆ ಮತ್ತೆ ಪುನಃ ಆ ಪೊಲೀಸ್ ಒನ್ ಫೋರ್ಟಿ ಫೋರ್ ಕಲಮು ಜಾರಿಗೆ ಮಾಡಿದ್ದರಿಂದ ಅಲ್ಲಿ ಮತ್ತೆ ಪುನಃ ಬೋಟಿ ತಂದು ಇಲ್ಲಿ ಆದಿ ಅದೇ ದಿವಸದಲ್ಲಿ ಮಹಿಳೆಯರು ಮೀನುಗಾರರೆಲ್ಲ ಆತ್ಮಹತ್ಯೆ ಮಾಡಿ ಮಾಡ್ಕೊಳ್ಬೇಕನ್ನುವಂಥ ಉದ್ದೇಶದಲ್ಲಿ ಸ ಸಮುದ್ರಕ್ಕೆ ಹಾರಿದರು. ಆ ಒಂದು ಅದರ ಅದಾವಾಗೂ ಕೂಡ ಅದರ ಸರ್ಕಾರ ಇದು ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಜೊತೆಗೆ ನಮಗೆ ಮೀನುಗಾರರಿಗೆ ಮೀನುಗಾರರಿಗೆ ಯಾವ ರೀತಿಯ ತೊಂದರೆ ಕೊಡಬೇಕನ್ನೋದು ಉದ್ದೇಶಕ್ಕಾಗಿ ಈ ಬ ಒಂದು ವಾಣಿಜ್ಯ ಬಂದರು ಮಾಡಬೇಕನ್ನುವಂಥ ಸದುದ್ದೇಶದಿಂದ ಈ ಒಂದು ಯೋಜನೆ ಆ survey ಕಾರ್ಯ ಕೈ ಬಿಡಬೇಕು. ಇಲ್ಲಿ ಮೀನುಗಾರ ಸ್ಥಳೀಯ ಮೀನುಗಾರರಿಗೆ ಎಲ್ಲರಿಗೂ ಮಂಜುಗುಣಿಯಿಂದ ಬೆಳಂಬರ ಮತ್ತು ಶಡಿಕುಳಿ, ಗಾಬಿದ್ಕೇಣಿ ಅಥವಾ ಕೇಣಿ ಮತ್ತು ಬೆಲೆಕೆರೆ, ಹಾರವಾಡ, ಮುದ್ಗ ಈ ಭಾಗದ ಜನರಿಗೆ ಸುಮಾರು ಎಲ್ಲ ಮೀನುಗಾರರಿಗೆ ತೊಂದರೆ ಆಗ್ತಾ ಇದೆ. ಇದು ಸುಮಾರು ಐವತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಂದು ವಾಣಿಜ್ಯ ಬಂದರಾಗಿರುವುದರಿಂದ ಸಮುದ್ರದಲ್ಲೇ ನಾಲ್ಕು ನೂರ ಐವತ್ತು ಇದು ಎಕರೆ ಜಮೀನನ್ನು ವ್ಯಾಪ್ತಿಯಲ್ಲಿ ಅದು ಅವರು survey ಕಾರ್ಯ ಮಾಡ್ತಿದ್ದಾರೆ. ಮತ್ತು ಅಷ್ಟು ವಿಸ್ತಾರವಾಗಿರತಕ್ಕಂಥದ್ದು ಒಂದು ದೊಡ್ಡ ಒಂದು ಅಂತಾರಾಷ್ಟ್ರೀಯ ಏಷ್ಯಾದಲ್ಲೇ ಎರಡನೇ ಸ್ಥಾನದಲ್ಲಿ ಇರತಕ್ಕಂಥ ಒಂದು ವಾಣಿಜ್ಯ ಬಂದರು. ಇಲ್ಲಿ ಇರ್ತ ಸುತ್ತಮುತ್ತಲಿನ ಹಳ್ಳಿಗಳು ಕೂಡ ಹಾಳಾಗುವಂಥದ್ದು, ಮೀನುಗಾರರು ಎಲ್ಲ ರೀತಿಯಲ್ಲಿ ತೊಂದರೆ ಅನುಭವಿಸುವಂಥದ್ದು.
ಈಗ ಸಾಂಪ್ರದಾಯಿಕ ದೋಣಿ ಮೀನುಗಾರರು ಇತ್ತೀಚಿನ ದಿನಗಳಲ್ಲಿ ತೊಂದರೆಯನ್ನು ಎದುರಿಸ್ತಾ ಬಂದಿರುವಂಥದ್ದು ಕರಾವಳಿ ಭಾಗದಲ್ಲಿ. ಇದರಲ್ಲೂ ಕೂಡ ಮತ್ತೆ ಈ ಮಧ್ಯೆ uttara kannada ಜಿಲ್ಲೆ ಕರಾವಳಿಯಲ್ಲಿ ಪೋರ್ಟ್ಗಳಾಗ್ತಾ ಇದೆ. ಸರ್, ಸಾಂಪ್ರದಾಯಿಕ ಮೀನುಗಾರಿಕೆ ಯಾವ ರೀತಿ ಧಕ್ಕೆ ಆಗ್ಬೋದು ಅಥವಾ ಮೀನುಗಾರಿಕೆ ನಂಬಿಕೊಂಡವ್ರಿಗೆ ಏನಾಗ್ಬೋದು?
ಸರ್, ವಿಶೇಷವಾಗಿ ನಾವು ಹೇಳೋದೇನೆಂದರೆ, ನಾವು ಮೂಲ ಮೀನುಗಾರರು, ವಿಶೇಷವಾಗಿ ಮೂಲ ಮೀನುಗಾರರಿಗೆ ತೊಂದರೆ ಆದವಾಗ ನಾವು ಎಲ್ಲರೂ ಒಟ್ಟಾಗಿದ್ದೇವೆ. ಇನ್ನು ಮುಂದೆ ಇದು ವಾಣಿಜ್ಯ ಬಂದರು ಒಂದು ಮಾರಕವಾದ್ದು. ನಾವು ಇತ್ತೀಚಿನ ದಿನಗಳಲ್ಲಿ ಹೇಳ ಹೇಳ್ತಾ ಬರ್ತಾ ಇದ್ದೇವೆ, ಎಲ್ಲ ವಾಣಿಜ್ಯ ಬಂದರುಗಳು ಮಾರಕವಾಗಿರ್ತವೆ. ನಮ್ಮ ಮೂಲ ಮೂಲ ಮೀನುಗಾರರಿಗೆ ಸಾಕಷ್ಟು ತೊಂದರೆ ಅನುಭವಿಸ್ತಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಣ್ಣ ಪುಟ್ಟ ಉದ್ಯೋಗ ಮಾಡಿಕೊಂಡು ಇರುವಂಥವರಿಗೆ ಇಂಥ ಮಾರಕವಾದ್ದನ್ನು ಮಾಡಿದರೆ ಭಾರಿ ತೊಂದರೆ ಆಗ್ತಿದ್ದೇವೆ. ನಾವು ರಾಜ್ಯಾದ್ಯಂತ ಒಂದು ನಾವು ಹೇಳ್ತಿದ್ದೇವೆ, ಇದನ್ನು ಇದೇ ತಕ್ಷಣ ಕೈ ಬಿಟ್ಟರೆ ಒಳ್ಳೆಯದು, ಇಲ್ಲಾಂದರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆಗೆ ಕರೆ ಕೊಡ್ತಿದ್ದೇವೆ. ಮುಂದಿನ ದಿನದಲ್ಲೇ ನಮ್ಮ ನಿಯೋಗ, ರಾಜ್ಯಾದ್ಯಂತ ನಿಯೋಗವನ್ನು ಎಲ್ಲ ಕಡೆ ಯಾವುದೇ ಕಡೆ ಆದರೆ, ವಾಣಿಜ್ಯ ಬಂದರಾದರೆ ನಾವು ಅಲ್ಲಿಗೆ ಸ್ಪಂದನೆ ಮಾಡಿ ರಾಜ್ಯಾದ್ಯಂತ ಕರೆ ಕೊಟ್ಟು, ಮೊನ್ನೆಯಿಂದ ನಮ್ಗೆ ಬೇಸರ ಆಗಿದೆ, ನಮ್ಮ ಮಹಿಳೆಯರು ತಾಯಂದಿರು ಆತ್ಮಹತ್ಯೆಗೆ ಹೋದರು, ಯಾಕೆ ಕಣ್ಣು ಮುಚ್ಕೊಂಡಿದ್ರು ಗೊತ್ತಾಗ್ತಿಲ್ಲ. ನಾವೀಗ ಹೇಳ್ತಿದ್ವಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದ್ದರು, ಯಾಕೆ ಹಾಕ್ತಿದ್ದಾರೆ? ನಮ್ಮ ಜನ ಬಡ ಜನರ ಮೇಲೆ ಹಾಕ್ತಿದ್ದಾರ? ಬೇರೆ ಬೇರೆಗಳ ಅಲ್ಲಿ ಅಲ್ಲ ಹಾಕಬೇಕಿತ್ತು. ಇಲ್ಲಿ ಉದ್ಯೋಗ ಮಾಡೋರು ಯಾರು ಉದ್ಯಮಿಗಳಲ್ಲ, ಉದ್ಯಮಿಗಳ ಪರವಾಗಿ ನಿಲ್ಬಾರ್ದು. ಯಾರು ಉದ್ಯೋಗ ಮಾಡೋರು, ದಿನಕೂಲಿ ಮಾಡುವಂಥ ಬಡ ಮೀನುಗಾರರು ತೋರ್ತೆ ಅಲ್ಲಿ ಸಣ್ಣ ಸಣ್ಣ ದೋಣಿಗಳು ಬೋಟುಗಳೆಲ್ಲ ಉದ್ಯೋಗ ಮಾಡೋರು, ಅವ್ರನ್ನ ಎಬ್ಸಿದ್ರೆ ನಾವು ಏನು ಮಾಡಲಿ ಸ್ವಾಮಿ? ಇದು ಮುಂದಿನ ದಿನದಲ್ಲಿ ಆಗಿದ್ದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ನಾವೀಗ ದ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಿಂದ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಮಾಧ್ಯಮ ಮೂಲಕ ಕರೆ ಕೊಡೋದೇನೆಂದರೆ, ನಾವು ಇಷ್ಟಕ್ಕೆ ರಾಜ್ಯ ಒಕ್ಕೂಟದಿಂದ ಕರೆ ಕೊಡ್ತಿದ್ದೇನೆ. ಈ ಮುಂದಿನ ದಿನದಲ್ಲಿ ಇದು ಕೈ ಬಿಟ್ಟರೆ ಒಳ್ಳೆ. ಇದೇ ತಕ್ಷಣ ಎಷ್ಟೋ ದಿನದಿಂದ ಹೋರಾಟ ಮಾಡ್ತಿದ್ದಾರೆ ನಮ್ಮ ಎಲ್ಲ ಮುಖಂಡರು, ಮೀನುಗಾರರು ಮುಖಂಡರು, ಬಡ ಮೀನುಗಾರರ ಮುಖಂಡರು. ಇದನ್ನು ತಕ್ಷಣ ಕೈ ಬಿಡಬೇಕು, ಇಲ್ಲಾಂದರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆಗೆ ಈ ಮುಂದಿನ ದಿನದಲ್ಲಿ ನಾವು ತಕ್ಷಣ ಕರೆ ಕೊಟ್ಟು ಇದನ್ನು ನಾವು ಇದು ಮಾಡ್ತಿದ್ದೇವೆ.
ಇದಿಷ್ಟು ಪ್ರತಿಭಟನಾಕಾರರು ಹೇಳುವ ಮತ್ತು ಅಥವಾ ಒಟ್ಟಿನಲ್ಲಿ uttara kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಆಗ್ತಾ ಇರುವಂತಹ ವಾಣಿಜ್ಯ ಬಂದರಿನಿಂದ ಮೀನುಗಾರರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ಹೀಗಾಗಿ ಸಂಬಂಧಪಟ್ಟವರು ಈ ಯೋಜನೆಯ ತಕ್ಷಣ ಕೈ ಬಿಡಬೇಕು, ಇಲ್ಲದೇ ಇದ್ದಲ್ಲಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಡ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರುಜಾತ, ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ. uttara kannada ಜಿಲ್ಲೆಯ ankola ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿಸಿರುವ ಗ್ರೀನ್ಫೀಲ್ಡ್ ವಾಣಿಜ್ಯ ಬಂದರು ವಿರೋಧಿ ಹೋರಾಟ ತೀವ್ರಗೊಂಡಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತು ಕೂಡ ಇವತ್ತಿನ ಈ ಭಾಗದ ಅಂದರೆ ಕೇಣಿ, ಬಾವಿಕೆರೆ ಸೇರಿದಂತೆ ಬೇರೆ ಬೇರೆ ಗ್ರಾಮಗಳ ಮೀನುಗಾರರು ಕೂಡ ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಅರಬ್ಬಿ ಸಮುದ್ರದ ಕಡೆ ತೋರಿಸ್ತಾ ಇದ್ದೇನೆ, ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇವತ್ತು ನೂರಾರು ಯಾಂತ್ರಿಕ ದೋಣಿಗಳ ಮೂಲಕ ಇವತ್ತು ಈ ಒಂದು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಕಳೆದ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಸಂಬಂಧಪಟ್ಟ ಜೆ ಎಸ್ ಡಬ್ಲ್ಯೂ ಕಂಪನಿಯಿಂದ ಇಲ್ಲಿ ಆಳ ಸಮುದ್ರದಲ್ಲಿ survey ಕಾರ್ಯ ನಡೀತಾ ಇರುವಂಥದ್ದು. ಯಾಕಂತ ಹೇಳಿದ್ರೆ ಸುಮಾರು ನಾಲ್ಕು ಸಾವಿರದ ಒಂದೂರ ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರು ನಿರ್ಮಾಣಕ್ಕಾಗಿ ಯೋಜನೆ ರೂಪಿಸಲಾಗಿದೆ. ಇದನ್ನ ವಿರೋಧಿಸಿ ಕಳೆದ ಹಲವು ದಿನಗಳಿಂದ ಈ ಭಾಗದ ಮೀನುಗಾರರು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಸಂಬಂಧಪಟ್ಟ ಕಂಪನಿ survey ಕಾರ್ಯವನ್ನು ಮುಂದುವರಿಸಿದ್ರಿಂದ ಇಲ್ಲಿನ ನಾಗರಿಕರ ಒಂದು ಅಸಮಾಧಾನ, ಆಕ್ರೋಶ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಇವತ್ತು ಕೂಡ ಬಾವಿಕೇರಿ ಪಂಚಾಯತ್ ವ್ಯಾಪ್ತಿಯ ಕಡಲ ತೀರದಲ್ಲಿ ಸೇರಿದಂಥ ನೂರಾರು ನಾಗರಿಕರು ಕೂಡ ಸೇರಿದ್ದಾರೆ. ನೂರಾರು ದೋಣಿಗಳು, ಯಾಂತ್ರಿಕ ನಾಡ ದೋಣಿಗಳಾಗಿರ್ಬೋದು ಅಥವಾ ಯಾಂತ್ರಿಕ ದೋಣಿಗಳು, ಎಲ್ಲ ದೋಣಿಗಳು ಕೂಡ ಸೇರಿದೆ. ದೋಣಿಗಳಲ್ಲಿ ತಮ್ಮ ತಮ್ಮ ದೋಣಿಗಳನ್ನು ತಂದು ಇವತ್ತು ಈ ಒಂದು ಜೆ ಎಸ್ ಡಬ್ಲ್ಯೂ ಕಂಪನಿಯವರು ನಡೆಸ್ತಿರುವ survey ಕಾರ್ಯಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಕಡಲ ತೀರದಲ್ಲೂ ಗಮನಿಸಬಹುದು, ಕಡಲ ತೀರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ನಾಗರಿಕರು ಕೂಡ ಸೇರಿರುವ ದೃಶ್ಯ ನೀವು ನೋಡ್ತಾ ಇರ್ಬೋದು. ಯಾಕಂತ ಹೇಳಿದ್ರೆ ಯಾವುದೇ ಕಾರಣದಿಂದಲೂ ಮೀನುಗಾರಿಕೆಗೆ ಅಪಾಯವಾಗಿರುವಂಥ, ಮೀನುಗಾರಿಕೆಗೆ ನಾ ಮೀನುಗಾರಿಕೆಗೆ ತೊಂದರೆ ಉಂಟು ಮಾಡುವಂಥ ಯೋಜನೆಗಳು ಬೇಡ ಎಂಬ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ಪ್ರತಿಭಟನೆ ಸಂಬಂಧಪಟ್ಟ ಸರ್ಕಾರ, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಏನು ಉತ್ತರವನ್ನು ನೀಡ್ತಾರೆ ಎಂಬುದನ್ನು ಕಾದುನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಖಂಡರನ್ನೇ ಮಾತಾಡ್ಸ್ತೇನೆ. ಸರ್, ಈಗ ಇವತ್ತು ಅದೇ ಪ್ರತಿಭಟನೆ ಮಾಡ್ತಾ ಇದ್ದೀರಿ ಸರ್, ಹೇಳಿ ಸರ್, ಇವತ್ತಿನ ಉದ್ದೇಶ ಏನು ಸರ್, ಪ್ರತಿಭಟನೆ ಉದ್ದೇಶ?
ಇಷ್ಟು ದಿನ ನಾವು ಪಾದಯಾತ್ರೆ ಮೂಲಕ ತಹಸೀಲ್ದಾರಿಗೆ ಮನವಿ ಕೊಟ್ಟಿದ್ದೇವೆ, ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೇವೆ, ಯಾವುದೇ ರೀತಿ ಕ್ರಮ ಆಗಿಲ್ಲ. ಅದರ ನಂತರ ಮತ್ತು ಸಮುದ್ರದಲ್ಲಿ ನಾವು ಆತ್ಮಹತ್ಯೆಗೂ ಪ್ರಯತ್ನ ಮಾಡಿದ್ದೇವೆ, ಅದನ್ನು ಪೊಲೀಸರಿಂದ ತಡೆಸಿದ್ರಿ ನೀವು. ಈ ರೀತಿ ಮಾಡೋದ್ರಿಂದ ನಮ್ಮ survey ಕಾರ್ಯವನ್ನು ನೀವು ಯಥಾವತ್ತಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ದಯವಿಟ್ಟು ಇಂಥದ್ದನ್ನು ಮಾಡಬಾರ್ದು ಅಂಥೇಳಿ ನಾವೀಗ ಸಾಂಕೇತಿಕವಾಗಿ ಎಲ್ಲ ದೋಣಿಯವರು ಅಂಕ uttara kannada ಅಂದರೆ ಕಾರ್ ankola ದಿಂದ ಕಾರವಾರ ತನಕ ದೋಣಿಯವರಾಗಲಿ, ಬೋಟಿಯವರಾಗಲಿ, ಇಷ್ಟು ಮಹಿಳೆಯರಾಗಲಿ ಎಲ್ಲ ಸೇರಿದ್ದೇವೆ. ನಮ್ಮ ಈ ಇದನ್ನಾದರೂ ನೀವು ಗಮನಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳಾದರೂ ಮನವಿ ಮಾಡಿಕೊಂಡು ಈ survey ಕಾರ್ಯ ನಿಲ್ಲಿಸಬೇಕು, ಈ ಬಂದರಿಲ್ಲ ತೊಲಗಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಇವತ್ತಿನ ಒಂದು ಪ್ರತಿಭಟನೆಯಲ್ಲಿ ಎಷ್ಟು ಯಾಂತ್ರಿಕ ದೋಣಿಗಳಿದೆ, ಎಷ್ಟು ಯಾವ ಭಾಗದ ಯಾವ್ಯಾವ ಭಾಗದ ಮೀನುಗಾರರಿದ್ದಾರೆ, ಮತ್ತೆ ಏನು ಸರ್ ನಮ್ಮ ಹೋರಾಟ ಮುಂದೆ ಆಗಿರುತ್ತೆ?
ಸರ್, ಈಗ ಬೆಳಂ ಈಗ ಕಾರು ankola ತಾಲೂಕಿನ ಮಂಜುಗುಣಿಯಿಂದ ಹಾರವಾಡದವರೆಗೆ ನಮ್ಮ ಯಾಂತ್ರಿಕ ದೋಣಿಗಳು ಮತ್ತು ಪಾತಿ ದೋಣಿಗಳು ಬಂದು ಬಂದಿದ್ದಾವೆ ಈ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ. ಅದ್ರ ಜೊತೆಗೆ ಬೆಲೆಕೆರೆಯ ಯಾಂತ್ರಿಕ ಬೋಟುಗಳು ಕೂಡ ಬಂದಿದ್ದಾವೆ ಮತ್ತು ಅದ್ರ ಜೊತೆಗೆ ಇಲ್ಲ ಮುದುಗ ಮತ್ತು ಕಾರವಾರದಿಂದನೂ ಬಂದಿದ್ದಾವೆ. ಹಾಗಾಗಿ ಇಲ್ಲೆಲ್ಲ ಬಂದಿರೋದು ಒಂದು ಸುಮಾರು ಒಂದು ಮುನ್ನೂರ ಐವತ್ತು ಬೋಟುಗಳು, ಯಾಂತ್ರಿಕ ಬೋಟುಗಳು ಇಲ್ಲಿ protest ಮಾಡಲಿಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಈ ಒಂದು ಬೋಟಿ ಯಾಕೆ ಬಂದಿದ್ದಾವೆ ಅಂತ ಹೇಳಿದ್ರೆ, ಅಲ್ಲಿ ಜೆ ಎಸ್ ಡಬ್ಲ್ಯೂ ಕಂಪ್ನಿಯ ಏನು ಜೆ ಎಸ್ ಡಬ್ಲ್ಯೂ ಕಂಪ್ನಿಯ ಏನು survey ಕಾರ್ಯ ನಡೀತಾ ಉಂಟು, ಆ survey ಕಾರ್ಯವನ್ನು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಹೋದಂಥದ್ದು ಬೋಟ್ ಬೋಟು ನಾವು ಪಾದಯಾತ್ರೆ ಮೂಲಕ ಮನವಿ ಕೊಟ್ಟಾಗ ತಹಸೀಲ್ದಾರರಿಗೂ ಡಿ ಸಿ ಅವರಿಗೂ ಅದನ್ನು ಹತ್ತೊಂಬತ್ತನೇ ತಾರೀಕಿಗೆ ತೆರವು ಮಾಡಿದ್ದು. ಅದರ ನಂತರ ಫೆಬ್ರವರಿ ಒಂದಕ್ಕೆ ಮತ್ತೆ ಪುನಃ ಆ ಪೊಲೀಸ್ ಒನ್ ಫೋರ್ಟಿ ಫೋರ್ ಕಲಮು ಜಾರಿಗೆ ಮಾಡಿದ್ದರಿಂದ ಅಲ್ಲಿ ಮತ್ತೆ ಪುನಃ ಬೋಟಿ ತಂದು ಇಲ್ಲಿ ಆದಿ ಅದೇ ದಿವಸದಲ್ಲಿ ಮಹಿಳೆಯರು ಮೀನುಗಾರರೆಲ್ಲ ಆತ್ಮಹತ್ಯೆ ಮಾಡಿ ಮಾಡ್ಕೊಳ್ಬೇಕನ್ನುವಂಥ ಉದ್ದೇಶದಲ್ಲಿ ಸ ಸಮುದ್ರಕ್ಕೆ ಹಾರಿದರು. ಆ ಒಂದು ಅದರ ಅದಾವಾಗೂ ಕೂಡ ಅದರ ಸರ್ಕಾರ ಇದು ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಜೊತೆಗೆ ನಮಗೆ ಮೀನುಗಾರರಿಗೆ ಮೀನುಗಾರರಿಗೆ ಯಾವ ರೀತಿಯ ತೊಂದರೆ ಕೊಡಬೇಕನ್ನೋದು ಉದ್ದೇಶಕ್ಕಾಗಿ ಈ ಬ ಒಂದು ವಾಣಿಜ್ಯ ಬಂದರು ಮಾಡಬೇಕನ್ನುವಂಥ ಸದುದ್ದೇಶದಿಂದ ಈ ಒಂದು ಯೋಜನೆ ಆ survey ಕಾರ್ಯ ಕೈ ಬಿಡಬೇಕು. ಇಲ್ಲಿ ಮೀನುಗಾರ ಸ್ಥಳೀಯ ಮೀನುಗಾರರಿಗೆ ಎಲ್ಲರಿಗೂ ಮಂಜುಗುಣಿಯಿಂದ ಬೆಳಮರ ಮತ್ತು ಶಡಿಕುಳಿ, ಗಾಬಿದ್ಕೇಣಿ ಅಥವಾ ಕೇಣಿ ಮತ್ತು ಬೆಲೆಕೆರೆ, ಹಾರವಾಡ, ಮುದ್ಗ ಈ ಭಾಗದ ಜನರಿಗೆ ಸುಮಾರು ಎಲ್ಲ ಮೀನುಗಾರರಿಗೆ ತೊಂದರೆ ಆಗ್ತಾ ಇದೆ. ಇದು ಸುಮಾರು ಐವತ್ತು ಕಿಲೋಮೀಟರ್ ವ್ಯಾಪ್ತಿಯ ಒಂದು ವಾಣಿಜ್ಯ ಬಂದರಾಗಿರುವುದರಿಂದ ಸಮುದ್ರದಲ್ಲೇ ನಾಲ್ಕು ನೂರ ಐವತ್ತು ಇದು ಎಕರೆ ಜಮೀನನ್ನು ವ್ಯಾಪ್ತಿಯಲ್ಲಿ ಅದು ಅವರು survey ಕಾರ್ಯ ಮಾಡ್ತಿದ್ದಾರೆ. ಮತ್ತು ಅಷ್ಟು ವಿಸ್ತಾರವಾಗಿರತಕ್ಕಂಥದ್ದು ಒಂದು ದೊಡ್ಡ ಒಂದು ಅಂತಾರಾಷ್ಟ್ರೀಯ ಏಷ್ಯಾದಲ್ಲೇ ಎರಡನೇ ಸ್ಥಾನದಲ್ಲಿ ಇರತಕ್ಕಂಥ ಒಂದು ವಾಣಿಜ್ಯ ಬಂದರು. ಇಲ್ಲಿ ಇರ್ತ ಸುತ್ತಮುತ್ತಲಿನ ಹಳ್ಳಿಗಳು ಕೂಡ ಹಾಳಾಗುವಂಥದ್ದು, ಮೀನುಗಾರರು ಎಲ್ಲ ರೀತಿಯಲ್ಲಿ ತೊಂದರೆ ಅನುಭವಿಸುವ.
ಸಾಂಪ್ರದಾಯಿಕ ದೋಣಿ ಮೀನುಗಾರರು ಇತ್ತೀಚಿನ ದಿನಗಳಲ್ಲಿ ತೊಂದರೆಯನ್ನು ಎದುರಿಸ್ತಾ ಬಂದಿರುವಂಥದ್ದು ಕರಾವಳಿ ಭಾಗದಲ್ಲಿ. ಇದರಲ್ಲೂ ಕೂಡ ಮತ್ತೆ ಈ ಮಧ್ಯೆ uttara kannada ಜಿಲ್ಲೆ ಕರಾವಳಿಯಲ್ಲಿ ಪೋರ್ಟ್ಗಳಾಗ್ತಾ ಇದೆ. ಸರ್, ಸಾಂಪ್ರದಾಯಿಕ ಮೀನುಗಾರರಿಗೆ ಯಾವ ರೀತಿ ಧಕ್ಕೆ ಆಗ್ಬೋದು ಅಥವಾ ಮೀನುಗಾರಿಕೆ ನಂಬಿಕೊಂಡವ್ರಿಗೆ ಏನಾಗ್ಬೋದು?
ಸರ್, ವಿಶೇಷವಾಗಿ ನಾವು ಹೇಳೋದೇನೆಂದರೆ, ನಾವು ಮೂಲ ಮೀನುಗಾರರು, ವಿಶೇಷವಾಗಿ ಮೂಲ ಮೀನುಗಾರರಿಗೆ ತೊಂದರೆ ಆದವಾಗ ನಾವೆಲ್ಲರೂ ಒಟ್ಟಾಗಿದ್ದೇವೆ. ಇನ್ನು ಮುಂದೆ ಇದು ವಾಣಿಜ್ಯ ಬಂದರು ಒಂದು ಮಾರಕವಾದ್ದು. ನಾವು ಇತ್ತೀಚಿನ ದಿನಗಳಲ್ಲಿ ಹೇಳ ಹೇಳ್ತಾ ಬರ್ತಾ ಇದ್ದೇವೆ, ಎಲ್ಲ ವಾಣಿಜ್ಯ ಬಂದರುಗಳು ಮಾರಕವಾಗಿರ್ತವೆ. ನಮ್ಮ ಮೂಲ ಮೂಲ ಮೀನುಗಾರರಿಗೆ ಸಾಕಷ್ಟು ತೊಂದರೆ ಅನುಭವಿಸ್ತಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಣ್ಣ ಪುಟ್ಟ ಉದ್ಯೋಗ ಮಾಡಿಕೊಂಡು ಇರುವಂಥವರಿಗೆ ಇಂಥ ಮಾರಕವಾದ್ದನ್ನು ಮಾಡಿದರೆ ಭಾರಿ ತೊಂದರೆ ಆಗ್ತಿದ್ದೇವೆ. ನಾವು ರಾಜ್ಯಾದ್ಯಂತ ಒಂದು ನಾವು ಹೇಳ್ತಿದ್ದೇವೆ, ಇದನ್ನು ಇದೇ ತಕ್ಷಣ ಕೈ ಬಿಟ್ಟರೆ ಒಳ್ಳೆಯದು, ಇಲ್ಲಾಂದರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆಗೆ ಕರೆ ಕೊಡ್ತಿದ್ದೇವೆ. ಮುಂದಿನ ದಿನದಲ್ಲೇ ನಮ್ಮ ನಿಯೋಗ, ರಾಜ್ಯಾದ್ಯಂತ ನಿಯೋಗವನ್ನು ಎಲ್ಲ ಕಡೆ ಯಾವುದೇ ಕಡೆ ಆದರೆ ವಾಣಿಜ್ಯ ಬಂದರಾದರೆ ನಾವು ಅಲ್ಲಿಗೆ ಸ್ಪಂದನೆ ಮಾಡಿ ರಾಜ್ಯಾದ್ಯಂತ ಕರೆ ಕೊಟ್ಟು, ಮೊನ್ನೆಯಿಂದ ನಮ್ಗೆ ಬೇಸರ ಆಗಿದೆ, ನಮ್ಮ ಮಹಿಳೆಯರು ತಾಯಂದಿರು ಆತ್ಮಹತ್ಯೆಗೆ ಹೋದರು, ಯಾಕೆ ಕಣ್ಣು ಮುಚ್ಕೊಂಡಿದ್ರು ಗೊತ್ತಾಗ್ತಿಲ್ಲ. ನಾವೀಗ ಹೇಳ್ತಿದ್ವಿ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದ್ದರು, ಯಾಕೆ ಹಾಕ್ತಿದ್ದಾರೆ? ನಮ್ಮ ಜನ ಬಡ ಜನರ ಮೇಲೆ ಹಾಕ್ತಿದ್ದಾರ? ಬೇರೆ ಬೇರೆಗಳ ಅಲ್ಲ ಅಲ್ಲ ಹಾಕಬೇಕಿತ್ತು. ಇಲ್ಲಿ ಉದ್ಯೋಗ ಮಾಡೋರು ಯಾರು ಉದ್ಯಮಿಗಳಲ್ಲ, ಉದ್ಯಮಿಗಳ ಪರವಾಗಿ ನಿಲ್ಬಾರ್ದು. ಯಾರು ಉದ್ಯೋಗ ಮಾಡೋರು, ದಿನಕೂಲಿ ಮಾಡುವಂಥ ಬಡ ಮೀನುಗಾರರು ತೋರ್ತೆ ಅಲ್ಲಿ ಸಣ್ಣ ಸಣ್ಣ ದೋಣಿಗಳು ಬೋಟುಗಳೆಲ್ಲ ಉದ್ಯೋಗ ಮಾಡೋರು, ಅವ್ರನ್ನ ಎಬ್ಸಿದ್ರೆ ನಾವು ಏನು ಮಾಡಲಿ ಸ್ವಾಮಿ? ಇದು ಮುಂದಿನ ದಿನದಲ್ಲಿ ಆಗಿದ್ದರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ನಾವೀಗ ದ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಿಂದ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ನಾವು ಮಾಧ್ಯಮ ಮೂಲಕ ಕರೆ ಕೊಡೋದೇನೆಂದರೆ, ನಾವು ಇಷ್ಟಕ್ಕೆ ರಾಜ್ಯ ಒಕ್ಕೂಟದಿಂದ ಕರೆ ಕೊಡ್ತಿದ್ದೇನೆ. ಈ ಮುಂದಿನ ದಿನದಲ್ಲಿ ಇದು ಕೈ ಬಿಟ್ಟರೆ ಒಳ್ಳೆ. ಇದೇ ತಕ್ಷಣ ಎಷ್ಟೋ ದಿನದಿಂದ ಹೋರಾಟ ಮಾಡ್ತಿದೆ ನಮ್ಮ ಎಲ್ಲ ಮುಖಂಡರು, ಮೀನುಗಾರರು ಮುಖಂಡರು, ಬಡ ಮೀನುಗಾರರ ಮುಖಂಡರು, ಇದನ್ನು ತಕ್ಷಣ ಕೈ ಬಿಡಬೇಕು. ಇಲ್ಲಾಂದರೆ ರಾಜ್ಯಾದ್ಯಂತ ನಾವು ಪ್ರತಿಭಟನೆಗೆ ಈ ಮುಂದಿನ ದಿನದಲ್ಲಿ ನಾವು ತಕ್ಷಣ ಕರೆ ಕೊಟ್ಟು ಇದನ್ನು ನಾವು ಇದು ಮಾಡ್ತಿದ್ದೇವೆ.
ಇದಿಷ್ಟು ಪ್ರತಿಭಟನಾಕಾರರು ಹೇಳುವ ಮತ್ತು ಅಥವಾ ಒಟ್ಟಿನಲ್ಲಿ uttara kannada ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಆಗ್ತಾ ಇರುವಂತಹ ವಾಣಿಜ್ಯ ಬಂದರಿನಿಂದ ಮೀನುಗಾರರಿಗೆ ಸಾಕಷ್ಟು ತೊಂದರೆ ಆಗ್ತದೆ. ಹೀಗಾಗಿ ಸಂಬಂಧಪಟ್ಟವರು ಈ ಯೋಜನೆಯ ತಕ್ಷಣ ಕೈ ಬಿಡಬೇಕು, ಇಲ್ಲದೇ ಇದ್ದಲ್ಲಿ ನಾವು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಡ್ತೇವೆ ಎಂಬ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic Kannada, ಕಾರವಾರ.